ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಎಲ್ಲರೂ ಫೋನ್ಗೋಸ್ಕರ ವೇಟ್ ಮಾಡ್ತಾ ಇರ್ತಾರೆ. ಆಗ ಯಾವ ಯಾವುದೋ ಕಾಲ್ ಬರುತ್ತೆ, ಆದರೆ ಕ್ಯಾಟ್ರಿಂಗ್ ಸಂಬಂಧಪಟ್ಟಾಗೆ ಒಂದು ಕಾಲು ಬರಲ್ಲ. ಆಗ ಸುನಂದ ಹೇಳ್ತಾಳೆ, ಯಾವ ಕಾಲು ಬರಲ್ಲ, ಯಾಕೆ ಸುಮ್ಮನೆ ಕಾಯ್ತೀರಾ, ಹೋಗಿ ನಿಮ್ಮ ನಿಮ್ಮ ಕೆಲಸ ಮಾಡ್ಕೊಳ್ಳಿ ಅಂತ ಎಲ್ಲರನ್ನೂ ಬೈತಾಳೆ. ಆ ಕಡೆ ತಾಂಡವ್ ತನ್ವಿಗೆ ಸೈನ್ ಮಾಡೋಕ್ಕೆ ಮುಂದಾದಾಗ ಆ ಲೆಟರ್ನಲ್ಲಿ ಏನಿರುತ್ತೆ ಅಂತ ಓದ್ಬಿಡ್ತಾನೆ. ಆಗ ಏನು ತನ್ವಿ ಇದು ಅಂತ ಕೇಳ್ತಾನೆ. ಆಗ ತನ್ವಿ, ಹೌದು ಪಪ್ಪ, ಮನೇಲಿ ಅಜ್ಜಿ ಅಮ್ಮ ಬೇಡ ಅಂದರು, ಅದಕ್ಕೆ ನಿಮ್ಮ ಹತ್ರ ಬಂದೆ ಅಂತಾಳೆ. ನೀವು ಸೈನ್ ಮಾಡೇ ಮಾಡ್ತೀರಾ ಅಂತ ನನಗೆ ಗೊತ್ತು ಪಪ್ಪ, ಅದಕ್ಕೆ ನಿಮ್ಮನ್ನ ಬರ ಹೇಳಿದೆ ಅಂತ ಹೇಳ್ತಾಳೆ. ಆಗ ತಾಂಡವ್, ತನ್ವಿ ನನ್ನ ಏನು ಅಂದ್ಕೊಂಡಿದ್ದೀಯ ನೀನು, ನಾನು ಇಂಥದಕ್ಕೆಲ್ಲ ಒಪ್ಪಲ್ಲ, ತೆಪ್ಪಗೆ ಮನೇಲಿರು ಅಂತ ಬೈತಾನೆ. ಆಗ ತನ್ವಿ ಪ್ಲೀಸ್ ಪಪ್ಪ ಅಂದಾಗ ತನ್ವಿ ಸುಮ್ಮನೆ ಕಾರ್ ಹತ್ತು ಅಂತ ಬೈದು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಮನೇಲಿ ಎಲ್ಲರೂ ಮತ್ತೆ ಫೋನ್ಗೋಸ್ಕರ ಕಾಯ್ತಾ ಇರ್ತಾರೆ. ಆದರೆ ಯಾವ ಫೋನೂ ಬರಲ್ಲ. ಆಗ ಸುನಂದ, ಯಾವ ಫೋನೂ ಬರಲ್ಲ, ಯಾಕೆ ಸುಮ್ಮನೆ ಕಾಯ್ತಾ ನಿಮ್ಮ ಟೈಮ್ ವೇಸ್ಟ್ ಮಾಡ್ತೀರಾ ಅಂತ ಮಗಳನ್ನ ಬೈತಾಳೆ. ಆಗ ಭಾಗ್ಯ ಆ ಹಾಸ್ಟೆಲ್ ಹುಡುಗನ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾಳೆ. ಆ ಹುಡುಗ ಹೇಳಿರೋ ಮಾತುಗಳೆಲ್ಲ ಅವಳಿಗೆ ನೆನಪಾಗ್ತಾ ಇರ್ತವೆ. ಆಗ ಭಾಗ್ಯ ಎದ್ದು ನಿಂತು, ಅಮ್ಮ ಸುಮ್ಮನೆ ಬಾಯಿ ಬಂದಂಗೆಲ್ಲ ಮಾತಾಡೋಕೆ ಹೋಗಬೇಡ, ಈ ಭಾಗ್ಯ ಒಮ್ಮೆ ಮುಂದೆ ಇಟ್ಟ ಕಾಲನ್ನ ಹಿಂದಕ್ಕೆ ಯಾವತ್ತೂ ತೆಗೆಯೋಲ್ಲ ಅಂತ ಹೇಳಿ ಅಲ್ಲಿಂದ ಅಡುಗೆ ಮನೆಗೆ ಹೋಗ್ತಾಳೆ. ಅಡುಗೆ ಮನೆಗೆ ಹೋಗಿ ಅಡುಗೆ ಮಾಡೋಕೆ ಶುರು ಮಾಡ್ತಾಳೆ. ಆಗ ಎಲ್ಲರೂ ಅಡುಗೆ ಮನೆಗೆ ಬರ್ತಾರೆ. ಭಾಗ್ಯ ಅಡುಗೆ ಮಾಡೋದನ್ನು ನೋಡಿ ಪೂಜಾ, ಯಾಕಕ್ಕ ಯಾರಿಗೆ ಮಾಡ್ತಾ ಇದೀಯಾ ಅಡುಗೆನ, ಯಾವುದೂ ಆರ್ಡ್ರ್ ಇಲ್ವಲ್ಲ, ಏನು ಮಾಡ್ತೀಯಾ ಅಡುಗೆನ ಅಂತ ಕೇಳ್ತಾಳೆ. ಅದಕ್ಕೆ ಭಾಗ್ಯ, ಅವಕಾಶನ ನಾವೇ ಹುಡ್ಕೊಂಡು ಹೋಗಬೇಕು, ಅದಾಗ ಅದೇ ಹುಡ್ಕೊಂಡು ಬರಲ್ಲ ಅಂತ ಎಲ್ಲರಿಗೂ ಹೇಳ್ತಾಳೆ. ಈ ಅಡುಗೆನ ಈಗ ಎಲ್ಲಿಗೆ ತೊಗೊಂಡು ಹೋಗ್ತೀಯಾ ಅಂತ ಪೂಜಾ ಕೇಳ್ತಾಳೆ. ಆಗ ಭಾಗ್ಯ, ಎಲ್ಲಿ ಮನೆ ಊಟಕ್ಕೆ ಬೆಲೆ ಸಿಗುತ್ತೋ ಅಲ್ಲಿಗೆ ಅಂತ ಅಲ್ಲಿಂದ ಹೊರಡ್ತಾಳೆ. ಆ ಕಡೆ ತನ್ವಿ ಕಾಲೇಜಿಗೆ ಹೋಗ್ತಾಳೆ. ಅವಳ ಫ್ರೆಂಡ್ಸ್ ಎಲ್ಲ ಕೇಳ್ತಾರೆ, ಯಾಕೆ ತನ್ವಿ ಸಿಗ್ನೇಚರ್ ಮಾಡಿಸ್ಲಿಲ್ವಾ ಅಂತ ಕೇಳ್ತಾರೆ. ಆಗ ತನ್ವಿ, ಹೌದು ಕಣೆ, ನಮ್ಮ ಮನೇಲಿ ಸಿಗ್ನೇಚರ್ ಮಾಡಲಿಲ್ಲ, ನಮ್ಮ ಮನೇಲಿ ಅಜ್ಜಿ ಏನು ಹೇಳ್ತಾರೋ ಅದನ್ನೇ ಕೇಳ್ತಾರೆ, ಸೊ ಅದಕ್ಕಾಗಿ ನಾನು ಬರಲ್ಲ, ನೀವು ಹೋಗಿ ಬನ್ನಿ ಅಂತ ಫ್ರೆಂಡ್ಸ್ಗೆಲ್ಲ ಹೇಳ್ತಾಳೆ. ಈ ಕಡೆ ಭಾಗ್ಯ ಊಟನೆಲ್ಲ ಬಾಕ್ಸಿಗೆಲ್ಲ ಹಾಕ್ಕೊಂಡು ಬಾಯ್ಸ್ ಹಾಸ್ಟೆಲ್ ಹತ್ರ ಬರ್ತಾಳೆ. ಅಲ್ಲಿ ಇಬ್ಬರು ಹುಡುಗರು ನಿಂತಿರ್ತಾರೆ. ಅವ್ರನ್ನ ನೋಡಿ ಭಾಗ್ಯ ಊಟ ಊಟ ಮನೆ ಊಟ ಅಂತ ಕೂಗೋಕೆ ಶುರು ಮಾಡ್ತಾಳೆ. ಆಗ ಆ ಇಬ್ಬರು ಹುಡುಗರು ನಮಗೂ ಊಟ ಕೊಡಿ ಅಂತ ಊಟ ಇಸ್ಕೊಂಡು ಊಟ ಮಾಡ್ತಾ ಇರ್ತಾರೆ. ಆಗ ಭಾಗ್ಯ, ನೀವಷ್ಟೇ ಊಟ ಮಾಡಿದರೆ ಅಲ್ಲಪ್ಪ, ನಿಮ್ಮ ಫ್ರೆಂಡ್ಸ್ನೂ ಕರ್ಕೊಂಡು ಬನ್ನಿ ಅಂತ ಹೇಳ್ತಾಳೆ. ಆಗ ಭಾಗ್ಯ ತಾವು ರೆಡಿ ಮಾಡಿರೋ ಪಾಂಪ್ಲೆಟ್ನ ಆ ಹುಡುಗರ ಹತ್ರ ತೋರಿಸ್ತಾಳೆ. ನಿಮಗೇನಾದರೂ ಊಟದ ಅವಶ್ಯಕತೆ ಇದ್ದರೆ ಈ ನಂಬರ್ಗೆ ಕಾಲ್ ಮಾಡಿ, ನಾನು ಬಿಸಿ ಬಿಸಿ ಊಟನ ನಾನೇ ತಂದು ಕೊಡ್ತೀನಿ ಅಂತ ಹೇಳ್ತಾಳೆ. ಆಗ ಅದರಲ್ಲಿ ಒಬ್ಬ ಹುಡುಗ ಆ ಪಾಂಪ್ಲೆಟ್ನ ಫೋಟೋ ತಗೊಂಡು ಗ್ರೂಪ್ಗೆ ಸೆಂಡ್ ಮಾಡ್ತಾನೆ.
ಆಗ ಭಾಗ್ಯ, ಕರೆಸು ಎಲ್ರನ್ನೂ, ಇವತ್ತಿನ ಊಟ ಫ್ರೀ ಅಂತ ಹೇಳ್ತಾಳೆ. ಆಗ ಆ ಹುಡುಗ ಎಲ್ಲರನ್ನೂ ಕರೆಸ್ತಾನೆ. ಆಗ ಭಾಗ್ಯನಿಗೆ ತುಂಬ ಖುಷಿಯಾಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸೀರಿಯಲ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ಅಲ್ಲಿವರೆಗೂ ಬಾಯ್.